ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನಾನು ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ಕೊನೆಯ ದಿವಸ ಜಾತ್ರೆ, comeeti ಎತ್ತುಗಳಂತೇಳಿ ರೆಡಿ ಮಾಡ್ತಾರೆ. ನಮ್ಮ ತಾತ ಒಬ್ಬರಿದ್ದಾರೆ, ಮರವೇರು ನಾರಾಯಣಪ್ಪನವ್ರು ಅಂತೇಳಿ. ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಇದ್ರ ಬಗ್ಗೆ ಸವಿರವಾದ ಮಾಹಿತಿ. ನಮ್ಮ ತಾತ ಹಾಗಾಗಿ ಬಂದಿದ್ದೀನಿ ನೋಡ್ರಿ, ತಾತನ ಹತ್ರ ಕುತ್ಕೊಂಡಿದ್ದೀನಿ. ಇವಾಗ ತಾತನ ಕೇಳ್ತೀನಿ. ತಾತ ನಮಸ್ಕಾರ. ತಾತ, ತಾತ ಈ comeeti ಅಂದರೆ ಏನು ತಾತ?
ನಮಸ್ಕಾರ. comeeti ಅಂದರೆ ಏನೋ ಅದೊಂದು ರೈತರಿಗೊಂದು ಒಂದಿಷ್ಟು ಏನೋ ಪೇಪರ್ ಕೊಡೋಕೆ, ಪೇಪರ್ ಬಹುಮಾನ ಪತ್ರ ಅಂತ ಅಷ್ಟೇ.
ಪೇಪರ್ ಕೊಡೋದು, ಬಹುಮಾನದ ಪತ್ರ. ನೀವು ಈ ಜಾತ್ರೆಗೆ ಎತ್ತುಗಳು ಹೊಡೆದಿದ್ದೀರ ಅನ್ನೋದಕ್ಕೊಂದು. ತಾತ, ಮತ್ತು ಇಲ್ಲಿ ಕಮಿಟಿಗೆ ಎಷ್ಟು ಜೊತೆ ಎತ್ತು ಹೊಡ್ಕೊಂಡು ನಿಂತಿದೆ ತಾತ?
ಇನ್ನೇನು. ನನ್ನ ಮೂರು ಜೊತೆ ಅಷ್ಟೇ, ನಾನು ಆರು ಜೊತೆ ಕೊಟ್ಬಿಟ್ಟೆ.
6 ಜೊತೆ ಕೊಟ್ಬಿಟ್ರಾ? ಎಷ್ಟಕ್ಕೆ ಮಾರ್ದಿ ತಾತ ಎಲ್ಲ?
ಅವೆಲ್ಲ ಎಷ್ಟು ಬೇಕು, ಮೂರು ಜೊತೆ ನಿಂತು 12, 8, 10.
ಹಾಂ ತಾತ,
ಆ ಕಮ್ಮಿ 6.80 ಒಂದು ಜೊತೆ ನಾನೇ ಮಾರಿದ್ದು 6 ಲಕ್ಷ.
6.80ಗೆ. ನೋಡಿ ಸ್ನೇಹಿತರೆ, ಹೀಗೆ 6.80ಕ್ಕೆ ಮಾರ್ದಂತೆ ತಾತ. ಹಾಗಾಗಿ ಕೇಳ್ತಾ ಇದ್ದೀನಿ ತಾತ, ಈ comeeti ಎಷ್ಟೊತ್ತು ಸ್ಟಾರ್ಟ್ ಆಗುತ್ತೆ?
ಈಗ 1 ಗಂಟೆ
ಈ 1 ಗಂಟೆ. ಈ ಹಸುಗಳಿಗೆಲ್ಲ ಓರಿಗಳಿಗೆ ಎಲ್ಲ ತೊಳ್ಕೊಂಡು ನೀಟಾಗಿ ಅಲಂಕಾರ ಮಾಡಿ ರೆಡಿ ಮಾಡ್ತೀರಾ?
ರೆಡಿ ಮಾಡಿ ಹೋದ್ವಿ.
ರೆಡಿ ಮಾಡಬೇಕು. ಹೋದ್ವಾ ತಾತ? ಈ ಓರಿಗಳಿಗೆ ಏನೇನು ಹಾಕಿ ತೊಳಿತೀರಿ ತಾತ?
ನಾವು ಏನಿಲ್ಲ, Surf Surf Surf.
Surf, only Surf. ನೋಡಿ, ಈ ಥರ ತಾತ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ತಾತ. ತಾತನಿಗೆ ಒಂದು ಧನ್ಯವಾದಗಳು ತಿಳಿಸ್ತಾ, comeeti ಇರೋದ್ರಿಂದ ಈ ಕಮಿಟಿಗೋಸ್ಕರ ನೋಡಿ ಓರಿಗಳನ್ನೆಲ್ಲ ಅಲಂಕಾರ ಮಾಡ್ಕೊಂಬಂದು ಈ ಥರ ರೆಡಿಯಾಗಿ ನೀಟಾಗಿ ಅಲಂಕಾರ ಮಾಡ್ಕೊಂಬಂದಾರೆ. ಹಾಗೆ ತೋರಿಸ್ತೀನಿ, ಒಂದೇ ಜಾಗದಲ್ಲಿ ಸುಮಾರು ಒಂದು 30ರಿಂದ 40 ಎತ್ತು ರೆಡಿಯಾಗಿದ್ದಾವೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಹೇಗೆ ಅಂತಂದರೆ ನೋಡಿ, ರೈತರೆಲ್ಲ ಅವ್ರವ್ರ ಹಸುಗಳು ಹಿಡ್ಕೊಂಡು ರೆಡಿ ಆಗವ್ರೆ. ಇಲ್ಲೆಲ್ಲ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸಿ ಡಾಕ್ಟ್ರುಗಳ ಹತ್ರ ಪಶುಪಾಲನಾ ಇಲಾಖೆಯಿಂದ ಎಲ್ಲ ಎಂಟ್ರಿ ಮಾಡಿಸಿ ಹಲ್ಲುಗಳು ನೋಡಿ, ಮತ್ತು ಆ ಎತ್ತುಗಳ ನಡಿಗೆ ನೋಡಿ, ಮತ್ತು ಎತ್ತುಗಳ ಚರ್ಮದ ಮೇಲೆ ಮತ್ತು ಗುಣದ ಮೇಲೆ ಎಲ್ಲ ನೋಡಿ ನಿರ್ಧಾರ ಮಾಡ್ತಾರೆ ಡಾಕ್ಟ್ರುಗಳು. ನೋಡಿ ಅವರೆಲ್ಲ ಬಂದವರು ತೋರಿಸ್ತೀನಿ. ಹಾಗೆ ಪಶುಪಾಲನಾ ಇಲಾಖೆಯಿಂದ ನೋಡಿ, ಜರ್ಸಿ ಹೋರಿ ನೋಡಿ, ಚಿಕ್ಕ ಚಿಕ್ಕ ಕರುಗಳು ಇದ್ದಾವೆ ನೋಡಿ. ಹಾಗೆ ತೋರಿಸ್ತೀನಿ ನೋಡಿ, ಇನ್ನೂ ಇದ್ದಾವೆ. ಹಾಗೆ ಮುಂದೆ ಬನ್ನಿ, ತೋರಿಸ್ತೀನಿ ನೋಡಿ ನಿಮಗೆ. ಇದು ಒಂಟಿ ಹೋರಿ ನೋಡಿ. ನೋಡಿ ಹೋರಿಗಳು ಯಾವ ಥರ ಅಲಂಕಾರ ಮಾಡಿದ್ದಾರೆ. ಹಾಗೆ ಒಂದೇ ಜಾಗದಲ್ಲಿ ಹೋರಿಗಳು ಜಾಸ್ತಿ ಇರ್ತವೆ. ಇವೆಲ್ಲ ಕಮಿಟಿಗೆ ಇವತ್ತು ಕೊನೆ ದಿವಸ, ಹಾಗಾಗಿ ಜಾತ್ರೆ ಕೊನೆ ದಿವಸ, ಹಾಗಾಗಿ ತೋರಿಸ್ತಾ ಇದೀನಿ ನೋಡಿ ಸ್ನೇಹಿತರೆ. ಹಾಗೆ ನೋಡ್ಕೊಳ್ಳಿ, ಒಂದೊಂದು ಹೋರಿನೂ ಒಂದೊಂದು ಥರ ಇದ್ದಾವೆ ನೋಡಿ. ನೋಡ್ರಿ, ಎಲ್ಲ ಹಳ್ಳಿಕಾರ್ ಹೋರಿನೇ ಗುರು. ಅದನ್ನು ಮಾತ್ರ ಒಂದು ಒಂದಕ್ಕಿಂತ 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 ಹೋರಿಗಳು. ಹಾಗೇ ತೋರಿಸ್ತೀನಿ ಬನ್ನಿ ನಿಮಗೆ.
ನೋಡ್ರಿ, ಹಾಗೆ ತೋರಿಸ್ತೀನಿ, ತೋರಿಸ್ಕೊಂಡು ಹೋಗ್ತೀನಿ ಬನ್ನಿರಿ. ನೋಡಿ, ಇಷ್ಟ್ರ ಮಧ್ಯೆ ಇದು ಒಂದು ನೋಡಿ, ಇದನ್ನು ಅಲಂಕಾರ ಮಾಡಿ ಕರ್ಕೊಂಬಂದಿದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗಿನ್ನು. ಇವತ್ತು ಕೊನೆ ದಿವಸ, ಕಡೆ ದಿವಸ, ಹಾಗಾಗಿ ಎತ್ತುಗಳು ನೋಡೋದಕ್ಕೆ ಬೇರೆ ಜಾತ್ರೆಗೆ ಹೋಗ್ಬೇಕಾಗುತ್ತೆ ನಾವು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಒಂದು ಇಂಟರ್ವ್ಯೂ ನಡೀತಾ ಇದೆ ನೋಡಿ, ಎಲ್ಲ ಸೇರಿದ್ದಾರೆ. ಹಾಗೆ ತೋರಿಸ್ತೀನಿ ನೋಡಿ. ಹಾಂ ಸಾರಿ, ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಇಲ್ಲಿ ನಮ್ಮ ಅಂಬರೀಷಣ್ಣ ಅವರು ಇದ್ದಾರೆ. ಅಣ್ಣ ಅಂಬರೀಷಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ ಅಣ್ಣ?
ನಮಸ್ಕಾರ.
ಇವತ್ತು ಕೊನೆ ದಿನ comeeti.
ಹೌದು ಹೌದು ಹೌದು.
ಅಣ್ಣ, ಈ ಕಮಿಟಿಯಲ್ಲಿ ನಿಮ್ಮ ಅನಿಸಿಕೆ ಏನು? ಇದ್ರ ಬಗ್ಗೆ ಒಂದು ಸ್ವಲ್ಪ ಅಭಿಪ್ರಾಯ, ಮಾಹಿತಿ ಏನಾದ್ರು ಕೊಡ್ತೀರಾ?
ಇವತ್ತು ಏನು ಘಾಟಿ ಅಂತಾರಾಜ್ಯ ದನಗಳ ವಿಶೇಷ ನಿಮ್ಗೆ ಗೊತ್ತಿರ್ಬೋದು.
ಹೌದಣ್ಣ,
ಯಾವುದೇ ವರ್ಷ ಪೂರ್ತಿ ಈ ಥರ ಒಂದು ಜಾತ್ರೆ ಆಗಿಲ್ಲ. ಯಾಕಂದರೆ ಉಚಿತವಾಗಿ ದೇವಸ್ಥಾನ ಕಡೆಯಿಂದ ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು, ಅದೇ ಥರ ನಮ್ಮ ಕಡೆಯಿಂದ ಹುಲ್ಲಾಗಿರ್ಬೋದು, ನೀರಾಗಿರ್ಬೋದು, ಸೊ ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆರೋಗ್ಯ ವಿಚಾರದಲ್ಲಿ BP sugar ಪೇಷಂಟ್ಗಳಿಗೆ ಏನು ದೂರದಿಂದ ಬರ್ತಾರೆ ರೈತರಿಗೆ ಅವ್ರಿಗೂ ಕೂಡ ಆಗಿರ್ಬೋದು, ಅದೇ ಥರ ನಮ್ಮ ಪಶು ಇಲಾಖೆ ಆಸ್ಪತ್ರೆ ಆಗಿರ್ಬೋದು, ಎಲ್ಲ ಕಡೆ ಸುಸಜ್ಜಿತವಾಗಿ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು ಈ ವರ್ಷ ಜಾತ್ರೆ.
ಹೌದಣ್ಣ,
ಸೊ ವ್ಯಾಪಾರ ವಹಿವಾಟು ಅಷ್ಟೇ ನಂಬರ್ 1 ವ್ಯಾಪಾರ ವಹಿವಾಟು ಆಗಿದೆ ಅಂತಲೇ ಹೇಳ್ಬೋದು ಈ ವರ್ಷ. ಸೊ ಆ ದೃಷ್ಟಿಯಿಂದ ಇವತ್ತು ಕೊನೆಯ ಅಂತ ಏನು ದೇವಾಲಯದ ವತಿಯಿಂದ comeeti ಸೆಲೆಕ್ಷನ್ ಅಂತ ಇರ್ತದೆ.
ಹೌದಣ್ಣ,
ಇದರಲ್ಲಿ ಏನು ವಿಶೇಷ ಅಂತಂದರೆ, ಸೊ ಹಲ್ಲುಗಳು ಹಲ್ಲು ಏನಾಗ್ತಿರ್ತದೆ ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ. ಅದರಲ್ಲಿ ಯಾವ್ದು ಚೆನ್ನಾಗಿರ್ತದೆ ಅಂಥದನ್ನು ಸೆಲೆಕ್ಟ್ ಮಾಡ್ತಾರೆ. ಸೊ ನಾವೇನು ಮಾಡಿದ್ದೀವಿ, ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಸೊ ಎಲ್ಲರಿಗೂ ಬಂದಿರತಕ್ಕಂಥ ಎಲ್ಲರಿಗೂ ಒಂದು ಸ್ಮಾಲ್ ಬೆಳ್ಳಿದೊಂದು ಗಿಫ್ಟ್ ಕೊಡೋಣ ಅಂತ ಇದೀವಿ. ಯಾಕಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ತಾರೆ ಫಸ್ಟು, ಸೆಕೆಂಡ್, ಥರ್ಡ್ ಅಂತ ಒಂದೊಂದರಲ್ಲಿ ಒಂದು ವಿಭಾಗದಲ್ಲಿ ಎರಡಲ್ಲಾಗಿರ್ಬೋದು, ಅಲ್ಲಾಗದೇ ಇರೋದಾಗಿರ್ಬೋದು, ನಾಲ್ಕಲ್ಲಾಗಿರ್ಬೋದು, ಆರಲ್ಲಾಗಿರ್ಬೋದು, ಕಡೆ ಅಲ್ಲ ಅಂತೇಳಿ ಅದರಲ್ಲಿ ಡಿಸೈಡ್ ಮಾಡ್ತಾರೆ.
ಹೌದಣ್ಣ.
ಬೀಜದೋಗಿ ಸಪ್ರೇಟ್ ಮಾಡ್ತಾರೆ. ಸೊ ಅದರಿಂದ ಏನು ಮಾಡ್ತಾರೆ, ಫಸ್ಟು ಸೆಕೆಂಡು ಡಿಸೈಡ್ ಮಾಡಿ ಅವ್ರಿಗೇನು ಗಿಫ್ಟ್ ಕೊಡ್ತಾರೆ ದೇವಸ್ಥಾನ ಕಡೆಯಿಂದ. ಸೊ ನಾವೇನು ಮಾಡಿದ್ದೀವಿ, ದೇವಸ್ಥಾನ ಹೊರತುಪಡಿಸಿ ದೂರದಿಂದ ಬರ್ತಾರೆ ಹಳ್ಳಿ ರೈತರು ಗುರ್ಸಿ. ಯಾಕಂದ್ರೆ ಹಳ್ಳಿ ರೈತರು ದುಡ್ಡಿರಲ್ಲ, ಮತ್ತು ಅವ್ರು ಸಾಕ್ತಕ್ಕಂಥ ಊರಿಗಲೇ ಬೇರೆ ಇರ್ತವೆ. ಸೊ ಅವ್ರಿಗೂ ಕೂಡ ಯಾವುದೇ ರೀತಿ ನ್ಯೂನ್ಯತೆ ಆಗಬಾರ್ದು ಅಂತೇಳಿ ನಾವೇನು ಮಾಡಿದ್ವಿ, ಅವ್ರಿಗೂ ಕೂಡ ಸಮಾನವಾಗಿ ನಾವು ದೊಡ್ಡವರಿಗೆ ಏನು ಕೊಡ್ತೀವೋ ಗಿಫ್ಟು ಚಿಕ್ಕವರಿಗೂ ಅದೇ ಕೊಡ್ತೀವಿ. ಯಾಕಂದರೆ ಇಲ್ಲಿ ಹಳ್ಳಿ ರೈತರಿಂದ ಹಳ್ಳಿ ಕಾರೇ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತರಲ್ಲ. ಫಸ್ಟ್ ಹಳ್ಳಿ ರೈತರು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಅದೇ ಥರ ನಾವು ನಿಟ್ಟಿನಲ್ಲಿ ದೂರದಿಂದ ಬಂದಿರತಕ್ಕಂಥ ರೈತರಿಗೆ ಉಚಿತವಾಗಿ ಹುಲ್ ಕೊಟ್ವಿ, ಬೇರೆ ತಾಲೂಕು ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ರೈತರಿಗೆ. ಯಾಕಂದರೆ ಅಲ್ಲಿಂದ ಹಳ್ಳಿಯಿಂದ ತಗೊಬರೋಕ್ಕೆ ಹೋಗೋಕ್ಕೆ ವೆಚ್ಚ ಜಾಸ್ತಿ ಆಗುತ್ತೆ ಅಂತೇಳಿ ನಾವು ಹುಲ್ ಕೊಟ್ಟಿದ್ವಿ. ಅದೇ ಥರ ಈಗಲೂ ಅಷ್ಟೇ ಎಲ್ಲರಿಗೂ ಸಮಾನವಾಗಿ ಒಂದು ಸ್ಮಾಲ್ ಗಿಫ್ಟನ್ನು ಕೊಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಅಣ್ಣ, ಇದೇ ಥರ ಹಳ್ಳಿಗೆ ರೈತರಿಗೆ ಮತ್ತು ಇಲ್ಲಿ ಬರೋ ಜಾತ್ರೆಗಳಿಗೆ ನೆಕ್ಸ್ಟ್ ಮುಂದಿನ ದಿನಗಳ ಜಾತ್ರೆಗಳಲ್ಲಿ ಇನ್ನೂ ಒಳ್ಳೇದಾಗಲಿ, ನಿಮ್ಗೆ ಇನ್ನೂ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಇನ್ನು ಮುಂದಿನ ಊರಿಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ ಅಣ್ಣ. ತುಂಬ ಧನ್ಯವಾದಗಳಣ್ಣ. ನೋಡಿ ಸ್ನೇಹಿತರೆ, ಹೀಗೆ ಅಂಬರೀಷ್ ಅಣ್ಣವರು ಒಳ್ಳೆ ಮಾಹಿತಿ ಕೊಟ್ಟರು. ನೋಡಿ ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನೂ ಓರಿಗಳು ನೋಡಿ ಒಂದೊಂದೊಂದೊಂದು ಥರ ಇರ್ತವೆ, ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ
ಅದೇನೇ ಯಾವ ಕೋರ್ಟು ಚೂರು ಗೊತ್ತಿಲ್ಲ ಕಣ ಮಲ ಮ್ಯಾಗೆ.
ಅದೇ ಥರನೇ ನೋಡಿ ಒಂದೊಂದು ಒಂದೊಂದು ಥರ ಇರ್ತವೆ ಬೋರಿಗಳು. ನೋಡಿ ರೈತರು ನೆಡೆದಿದ್ದಾರೆ ಇಲ್ಲಿ. ನೋಡಿ ಬೋರಿಗಳು ಇಟ್ಕೊಂಡು ನೋಡಿ ಯಜಮಾನರು ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಹಾಗೆ ಒಂದೊಂದೊಂದೊಂದೇ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಹಾಗೆ ನೋಡ್ಕೊಳ್ಳಿ ಬೋರಿಗಳು ಹೆಂಗಿದಾವ ಅಂತ ನೀವೇ ಹೇಳಿ ಸ್ನೇಹಿತರೆ. ಮತ್ತು ಈ ಬೋರಿಗಳ್ಗ ನೋಡಿ ನೋಡಿ ಬೋರಿಗಳೆಲ್ಲ ಹಿಡ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡವ್ರೆ. ಹಾಗೆ ತೋರಿಸ್ತೀನಿ, ಹಾಗೆ ತೋರಿಸ್ತೀನಿ ನೋಡಿ. ಇದೇ ಥರನೇ ನೋಡಿ ರೈತರಿಗೆ ಅಂಬರೀಷ್ ಅಣ್ಣವರು ಯಾವ ಥರ ಗಿಫ್ಟ್ ಕೊಡ್ಬೇಕಂತೇಳಿ ರೆಡಿ ಮಾಡ್ತಾಯಿದಾರೆ. ಅಣ್ಣ ಹೇಳ್ರಣ್ಣ.
ನೋಡಿ, ಈ ಥರದ ಗಿಫ್ಟ್ ಎಲ್ಲ ರೈತರಿಗೂ ಕೊಡೋದಕ್ಕೆ ನಾವು ತಂದಿದ್ದೀವಿ ನಾವು ಕರ್ನಾಟಕ ಶಕ್ತಿ ವೇದಿಕೆ ವತಿಯಿಂದ ಬೆಳ್ಳಿದು.
ಹೌದಣ್ಣ, ರೈತರಿಗೆ ಅನುಕೂಲ ಆಗಲಿ. ನೋಡಿ ನೋಡಿ ರೈತರಿಗೋಸ್ಕರ ಈ ಬಹುಮಾನವನ್ನು ಎಲ್ಲ ರೈತರಿಗೆ ಕೊಡೋದಕ್ಕೆ ಇವತ್ತು comeeti ದಿವಸ ಎತ್ಕೊಂಬಂದಿದ್ದಾರೆ ಅಂಬರೀಷ್ ಅಣ್ಣವರು.
ಹೌದೌದು, ರೈತರು ಪ್ರೋತ್ಸಾಹ ಮಾಡಿ ಮುಂದಿನ ವರ್ಷ ಇನ್ನೂ ಚೆನ್ನಾಗಿರೋದು ಮಾಡೋಣ. ಹಳ್ಳಿ ರೈತ ಅಂಬರೀಷ್,
ಅಣ್ಣ, ಈ ಯಾವ ಸಂಘದಿಂದ ಅಣ್ಣ?
ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಹಳ್ಳಿ ರೈತ ಅಂಬರೀಷ್.
ಹೌದಣ್ಣ. ನೋಡಿ ಈ ಥರ ನೋಡಿ ನಿಮ್ಗೆ ಇನ್ನೂ ತೋರಿಸ್ತೀನಿ ನೋಡಿ. ನೋಡಿ ಇನ್ನೂ ಓರಿಗಳಿದಾವೆ, ಇದೇ ಥರ ತೋರಿಸ್ತೀನಿ ಬನ್ನಿ ನಿಮಗೆ. ಅವ್ರವ್ರ ಓರಿಗಳು ಹಿಡ್ಕೊಂಡು ಅವ್ರವ್ರೇ ಹಂಗಂಗೆ ನಿಂತ್ಕೊಂಡವ್ರೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ನೋಡಿ ಅಮ್ಮ ಬಂದೆ ಒಂದೇ ನಿಮಿಷ. ನೋಡಿ ಇಲ್ಲಿ ನಮ್ಮ ಸ್ನೇಹಿತರವರು, ಅವರು ನಮ್ಗೆ ಕಾಣಿಸ್ತಾ ಇಲ್ಲ ಇವತ್ತು. ನೋಡಿ ಓರಿಗಳು ಹಿಡ್ಕೊಂಡು ನಿಂತ್ಕೊಂಡವ್ರೆ. ನೋಡಿ ನೋಡಿ ಇವು ನಮ್ಮ ಸ್ನೇಹಿತರವು ಚೆನ್ನಾಗಿರಲಿ, ಹಾಗೆ ಇನ್ನೂ ಮುಂದೆ ಬೆಳೆಸ್ಕೊಂಡು ಹೋಗಲಿ. ಇದೇ ಥರ ಓರಿಗಳನ್ನ ಜಾತ್ರೆ ಪ್ರತಿಯೊಂದು ಜಾತ್ರೆಗೂ ಹಿಡ್ಕೊಂಬರ್ರಿ, ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ನೋಡಿ ಇವು ಒಂದೊಂದು ಒಂದೊಂದು ಥರ ಇರ್ತಾವೆ ಓರಿ. ನೋಡಿ ಅವ್ರವರು ಓರಿಗಳನ್ನ ಅವ್ರವ್ರು ಹಿಡ್ಕೊಂಡು ಹಾಗೆ ಹೊರ್ಕೊಂಬರ್ತಾರೆ ಇಲ್ಲಿ comeeti ಗೆ. ಇವತ್ತು ಕೊನೆ ದಿವಸ ಇವತ್ತು ಅಣ್ಣ.
ನಂದು ಕೊಡು.
ನೋಡಿ ಹೀಗೆ ಒಂದೊಂದು ಓರಿ ಒಂದೊಂದು ಥರ ಇರ್ತವೆ, ಅದನ್ನು ನೋಡ್ಬೇಕು ನೀವು. ತೋರಿಸ್ತೀನಿ ನೋಡಿ, ಅವ್ರವ್ರ ಓರಿಗಳು ಅವ್ರವ್ರು ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಇನ್ನೂ ನಿಮಗೆ ತೋರಿಸ್ತೀನಿ ಬನ್ನಿ ಹಾಗೆ ಮುಂದೆ. ನೋಡಿ ನೋಡಿ ರೈತರಿಗೆ ಈ ಥರ ಗಿಫ್ಟ್ ಕಾಣಿಕೆ ಹಾಕಿ ಕೊಡ್ತಾ ಇದ್ದಾರೆ ಅಣ್ಣವರು. ನೋಡಿ ಒಬ್ಬೊಬ್ಬ ರೈತರಿಗೆ ಒಬ್ಬೊಬ್ರು ಕೊಡ್ತಾರೆ, ನೋಡ್ಕೊಳ್ಳಿ. ಹಾಗೆ ಹಾಗೆ ನೋಡಿ ಬೆಳ್ಳಿ ಕಾಣಿಕೆಯನ್ನು ಒಬ್ಬೊಬ್ಬ ರೈತರಿಗೆ ಒಂದೊಂದು ಜೊತೆ ಊರಿಗೆ ಕೊಡ್ತಾ ಇದ್ದಾರೆ. ಹಾಗೆ ತೋರಿಸ್ತೀನಿ ಇನ್ನು ಮುಂದಕ್ಕೆ.
ಓಡೋಗ್ಬಿಟ್ಲಪ್ಪ, ಗಿಫ್ಟ್ ಕೊಡ್ತಾರ ನೋಡಿ. ಹಾ.
ಅವ್ರು ಕೊಡ್ತಾ ಇರೋದು ದೇವಸ್ಥಾನದಲ್ಲಿ.
ಅಲ್ಲ, ಹಳ್ಳಿ ರೈತ ಅಂಬರೀಷ್ ಅಣ್ಣ ಅಂತವ್ರು.
ಹಾಗೆ ರೈತರಿಗೆ ಈ ಅಂಬರೀಷ್ ಅಣ್ಣನ ಸಹಾಯ ಆಗಲಿ ಅಂತೇಳಿ ಹೀಗೆ ಕೊಡ್ತಾ ಇದ್ದಾರೆ ಒಂದೊಂದೊಂದೊಂದು.
ಓನರ
ನೋಡಿ, ಈ ಥರ ವ್ಯವಸ್ಥೆ ಮಾಡಿ ಎಲ್ರಿಗೂ ಹಂಚ್ತಾ ಇದ್ದಾರೆ. ಪ್ರೈಸ್ ಬರಲಿ ಬರದೇ ಇರಲಿ, ಯಾರು ಇದಾಗಬಾರ್ದು ಅಂತೇಳಿ ಕೊಡ್ತಾ ಇದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ಇನ್ನು ಮುಂದಕ್ಕೆ.
ಅಣ್ಣ, ಯಾರು ಓನರ?
ಆ ಕಡೆ ಆ ಕಡೆಯಿಂದ ಕೊಡು.
ಒಬ್ಬೊಬ್ರು ರೈತರ ಹತ್ರ ಹೋಗಿ, ಒಂದೊಂದು ಓರಿ ಜೊತೆಗಳ ಹತ್ರ ಹೋಗಿ ಎಲ್ಲ ಕೊಡ್ತಾ ಇದ್ದಾರೆ ಈ ಥರ ಅಂಬರೀಷ್ ಅಣ್ಣವರು. ತೋರಿಸ್ತೀನಿ ಬನ್ನಿ ನಿಮಗೆ. ಯಾವ ರೈತರು ಯಾರು ಫೀಲ್ ಆಗಬಾರ್ದು, ಮತ್ತು ಅದೇ ಥರನೇ ತೋರಿಸ್ತೀನಿ ಬನ್ನಿ. ಹಾಗೆ ಇವತ್ತು ಜನ ಸುತ್ತುವರೆದಿದ್ದಾರೆ ನೋಡಿ. ಒಬ್ಬೊಬ್ಬ ರೈತರಿಗೆ ಬಹುಮಾನ ವಿತರಣೆ ಮಾಡ್ತಾ ಇದ್ದಾರೆ ಅವ್ರ ಕೈಲಾದಷ್ಟು. ನೋಡ್ಕೊಳ್ಳಿ ಯಾವ ಥರ ಬೆಳ್ಳಿದು ಅಂತೇಳಿ ತೋರಿಸ್ತೀನಿ.
ಅಲ್ಲೇ ಇರು.
ತಗೊಂಡೆ ಅಣ್ಣ. ನೋಡಿ ಈ ಥರ
ಐದು ಜೊತೆ ಒಂದು ಒಂಟಿರ್ಲಿ.
ಇದೇ ಥರನೇ ಎಲ್ಲ ರೈತರಿಗೂ ಕೊಡ್ತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ. ಹಾಗೆ ನೋಡ್ಕೊಳ್ಳಿ, ಅಣ್ಣನ ಸಹಾಯ ಎಲ್ರಿಗೂ ಸಹಾಯ ಸಚ್ಚಾಸ್ತಾ ಇದೆ. ರೈತರು ಸಮೃದ್ಧಿಯಿಂದ ಖುಷಿಯಿಂದ ಇರಬೇಕು. ಯಾರು ಬರ್ತದೋ ಪ್ರೈಸು ಇಲ್ವೋ ಗೊತ್ತಿಲ್ಲ, ಬಂದರೂ ಪರವಾಗಿಲ್ಲ, ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೀಗೆ ಸದಾ ನಗ್ನಗ್ತಾ ಇರಿ.
ಹೌದು,
ರೈತರಿಂದ ಅವ್ರಿಗೊಂದು ಕೃಷಿಯಿಂದ ಅವ್ರಿಗೊಂದು ಕಾಣಿಕೆ ಕೊಡ್ತಾ ಇದ್ದಾರೆ, ನೀವು ಸಂತೋಷವಾಗಿ ಸ್ವೀಕರಿಸ್ತಾ ಅಷ್ಟೇ.
ನಮ್ಗೆ ಅದೇ ಸಂತೋಷ. ಜನ ನೋಡಿ ಪ್ರೈಸ್ ಕೊಡೋದೇ ಮೊದಲನೇ ಬಹುಮಾನ.
ಪ್ರೈಸ್ ಬಂತೋ ಇಲ್ವೋ ಅದು ಸೆಕೆಂಡ್ರಿ ಅಣ್ಣ, ನೀವು ಅದನ್ನೆಲ್ಲ ಫಿಲ್ ಮಾಡ್ಕೊಂಬಿಡಿ.
ಇಲ್ಲ ಇಲ್ಲ.
ಬಾಬಾ
ಸರಿ
ಯಾರಪ್ಪ ಬಾಮ್ಮ ಚಿನ್ನ
ಹಾ, ಇನ್ನೊಂದೇ ಕೊಡು.
ನೋಡ್ರಿ, ಪಾಪ ಚಿಕ್ಕ ಮಗು ಹಳ್ಳಿಕಾರ್ ಓರಿ ಹಿಡ್ಕೊಬೇಕಂದ್ರೆ ಆ ಚಿಕ್ಕ ಮಗುಗೂ ತುಂಬ ಖುಷಿ ಗತ್ತೈತೆ ಅವನಿಗೂ.
ಇಟ್ಕೊಳ್ಳೋದು.
ಮಾಮ ಬರ ಪುಟ ಬರ. ಯಾರು ನಿಂದೇನಾ?
ಅವನಿಗೆ ಕೊಡು, ಅವನಿಗೆ ಕೊಡು.
ಹಿಡ್ಕ ಹಿಡ್ಕ ನೋಡ ನೋಡ, ಹಾಂ ಹಂಗೆ ಈ ಥರ ನೋಡು.
ಈ ಕಡೆ ನೋಡ.
ಓಕೆಪ್ಪ. ನೋಡಿ ಮಕ್ಕಳು ಹಿಡ್ಕೊಂಬರ್ತವೆ, ಎಲ್ಲರೂ ಹಿಡ್ಕೊಂಬರ್ತಾರೆ. ಹಾಗೆ ತೋರಿಸಿ ನೋಡಿ.
ಕೇಕ್ ಕೊಡೋಣ, ಇಸ್ಕಣ.
ಇನ್ನು
ಎಲ್ಲ ಅಣ್ಣ ಸ್ವಲ್ಪ
ಹಳೆ ಬರ್ಬಾರ್ದು.
ನಾಡ್ದು ಬರ್ತದೆ, ನಾಳೆ ಬರ್ತದೆ, ಅದು ನಾಡ್ದು.
ಬಿಡ ಚೆನ್ನಾಗಿ.
ಒಟ್ನ ಹಿಂಗ್ ಹೇಳಿ ಹೇಳಿ ಅವ್ನಿಗೆ ಎತ್ಕರ ಬಿಟ್ಟೆ ನಡಿ ನೀನು ಸುಮ್ಮನೆ.
ಆಯ್ತು. ಯಾರು ಯಾವ್ರಣ್ಣ?
ಅಣ್ಣ ಇರೋಣ ನೋಡೋಣ. ನೋಡ್ರಿ, ಈ ಥರ ಅಂಬರೀಷ್ ಅಣ್ಣವರು ಅವರ ಸಂಘದ ವತಿಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಬಾಬಾ
ಪ್ರತಿಯೊಬ್ಬ ರೈತರು ಯಾರೂ ಬೇಜಾರು ಮಾಡ್ಕೊಬಾರ್ದು.
ಯಾರಮ್ಮ
ಪ್ರೈಸ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಪ್ರೈಸ್ ಬಂದರೂ ಪರವಾಗಿಲ್ಲ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಅಣ್ಣ ಎಲ್ರಿಗೂ ಹಂಚ್ತಾ ಇದ್ದಾರೆ ಅವ್ರ ಸಂಘದ ವತಿಯಿಂದ. ನೋಡಿ, ಪ್ರೈಸ್ ಬಂದರೂ ಪರವಾಗಿಲ್ಲ, ಬರಲಿಲ್ಲ ಅಂದರೂ ಪರವಾಗಿಲ್ಲ, ರೈತರು ಬೇಜಾರು ಮಾಡ್ಕೊಬಾರ್ದು. ಹಾಗೆ
ಕೊಡ್ತಾವ್ರಲ್ಲಪ್ಪ.
ನೋಡಿ, ಹಾಗೆ ಒಂದೊಂದು ಎತ್ಗ, ಒಂದೊಂದು ವರಿಗಳ್ಗ, ಒಂದೊಂದು ಜೊತೆ ಎತ್ತುಗಳ್ಗ ಒಬ್ಬೊಬ್ರಿಗೆ ಬೆಳ್ಳಿ ಕಾಣಿಕೆಯಾಗಿ ನೀಡ್ತಾ ಇದ್ದಾರೆ.
ನೀನೇ ತಗೋ, ನೀನೇ ತಗೋ.
ಬೆಳ್ಳಿ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ.
ಹಾಯ್ ಮಧು, ಎಲ್ಲೋ ಈ ಕೊಟ್ಲಿವರೆಗೆ ಒಂದ್ ಕೊಡೋಣ ನೋಡೋಣ.
ಇದನ್ನು ಸವಿ ನೆನಪಿಗಾಗಿ ಅವ್ರು ಇಟ್ಕೊಬೇಕು ರೈತರು.
ಕೊಟ್ಲಿಗೆ 5000.
ನೋಡು
ಇಬ್ರಿಗೂ ಕೊಡ್ರಿ. ಆಮೇಲೆ ಒಬ್ರಿಗೆ ಕೊಟ್ಟೋದ್ರೆ ಅವನು ಅಲ್ಲೇ ಕುತ್ಕೊಂಡ್ಬಿಡ್ತಾನ ಅಷ್ಟೇ.
ಉಳ್ಳಾಡ್ಬಿಡ್ತಾನ ಮೇಲೆ. ಕೊಡ್ತಾರ ತಗ ಇಬ್ರಿಗೂ ಒಂದೊಂದು.
ಆಮೇಲೆ ಸ್ವಾಮಿನ.
ಅವ್ರದೇ ಮಗ ನಿಮ್ ಬಾವರ್ದ?
ಹ್ಞೂ, ಅಲ್ಲ, ಅವ್ರು ಕುಂಡಳ್ಳಿ ಅವರೇ.
ನೋಡಿ,
ಇರ್ರಿ, ಎಲ್ಲಾರು ನೋಡ್ಕೊಂಡು ಉಳಿದ್ರೆ ಕೊಡೋಣ.
ರೈತರಿಗ
ಕ್ವಾಲಿಟಿ ಇಸ್ಕೊಂಬಿಡ್ರಿ.
ಹಂಚಿಕೆ, ಸವಿ ನೆನಪಿನ ಕಾಣಿಕೆ ಇದು. ನೀವು ಹಾಗೆ ಇಟ್ಕೊಳ್ಳಿ ಇದನ್ನು. ಮುಂದಿನ ದಿನಗಳ ಜಾತ್ರೆಗಳಲ್ಲಿ ನಿಮ್ಗೆ ಇದೇ ಥರ ಬಹುಮಾನಕರವಾಗಿ ಸಂತೋಷವಾಗಿರ್ರಿ, ಬಹುಮಾನ ಸಿಗಲಿ ಅಂತೇಳಿ ಕೇಳ್ಕೊತ ಆಶಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಬಾಣ, ಮುಂದಕ್ಕೆ ಬಾ, ಈ ಕಡೆ ಕಾಣಿ.
ರೈತರಿಗ ಹಾಗೆ ತೋರಿಸ್ಕೊಳತ್ತೀನಿ ಬನ್ನಿ.
ಕೊಡಿ ಅಲ್ಲಿ ಮಗನ.
ನೋಡಿ,
ಬಾಪ ಮುಂದೆ.
ಹಾಗೆ ಮುಂದೆ ಬಂದರೆ ತೋರಿಸ್ತಾ ಇರ್ತೀನಿ.
ಇಷ್ಟೂ ವರ್ಷದಲ್ಲಿ
ನೆನಪಿನ ಕಾಣಿಕೆ, ನೆನಪಿನ ಕಾಣಿಕೆ ಈ ಜಾತ್ರೆಗೆ.
ಇಷ್ಟೂ ವರ್ಷದಲ್ಲಿ ಗೌರವ ಕೊಟ್ಟಿರೋದು ಇದೇ ಮೊದಲನೇ ಬಾರಿಗೆ.
ಹ್ಞೂಣ್ಣ, ಹೌದಣ್ಣ,
ಯಾಕಂದ್ರೆ ಪ್ರಶಸ್ತಿ ಕೊಡೋದು 3 ತಿಂಗಳಿಗೋ 4 ತಿಂಗಳಿಗೋ, ಎತ್ತು ಜಾಗದಲ್ಲಿ ಹಿಂಗೆ ಕೊಟ್ಟಾಗ ತುಂಬ ಖುಷಿ ಆಗುತ್ತೆ.
ಹೌದಣ್ಣ. ಖುಷಿ ಆಗುತ್ತೆ ರೈತರಿಗೆ, ಪ್ರತಿಯೊಂದಕ್ಕೂ ತುಂಬ ಸಂತೋಷ.
ಅದಕ್ಕೆ ಬೆಲೆ ಕೊಡಬೇಕು. ಈಗ ನಾವು ಪ್ರಶಸ್ತಿ ಪ್ರೈಸ್ ಮಾಡ್ತಾರೆ, ನಾವು ಇನ್ನು 2 ತಿಂಗಳು 3 ತಿಂಗಳು ಬಂದು ತಗೊಂಡ್ರೆ ಅದಕ್ಕೆ ಗೊತ್ತಾಗಲ್ಲ.
ಅದಕ್ಕೆ ಬೆಲೆ ಕೊಡಿ. ಹೌದಣ್ಣ, ಹೌದಣ್ಣ.
ಅದ್ರ ಮುಂದೆ ಕೊಟ್ಟರೆ ಅದಕ್ಕೆ ಇರೋ ಜಾಗದಲ್ಲಿ ಗೌರವ. ಈ ಕೆಲಸ ಮಾಡಿದ್ರೆ ಸಾಕು, ಬೇರೆ ಏನು ಬೇಕಾಗಿಲ್ಲ.
ಹಾಂ, ನೋಡ್ರಿ, ಈ ಥರ ರೈತರು ಅವ್ರ ಕಷ್ಟನ ಅವ್ರು ಹೇಳಿದ್ರು. ನೋಡಿ, ಇರೋ ಜಾಗದಲ್ಲಿ ಕೊಟ್ಟರೆ ಅದಕ್ಕೊಂದು ಖುಷಿ, ಆ ಖುಷಿನೇ ಬೇರೆ ಆಗುತ್ತೆ ಇದಕ್ಕೆ. ಹಾಗೆ ತೋರಿಸ್ತೀನಿ ಬನ್ನಿ.
ನೋಡ್ರಿ, ಈ ಥರ ರೈತರಿಗೆ ಎಲ್ರಿಗೂ ಪ್ರಶಸ್ತಿ ಅವ್ರ ಕೈಲಾದಷ್ಟು ಮಟ್ಟಿಗೆ ತಕ್ಕನಾದ ಮಟ್ಟಿಗೆ ಅವರು ಸಹಾಯ ಮಾಡ್ತಾಯಿದ್ದಾರೆ. ರೈತರಿಗೂ ಖುಷಿಯಾಗಿದೆ ಇದರಿಂದ. ಈ ಪ್ರಶಸ್ತಿ ಸಿಗೋದು 3 ತಿಂಗಳಾಗುತ್ತಾ 4 ತಿಂಗಳಾಗುತ್ತಾ ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ಅಣ್ಣ ಈ ಬೆಳ್ಳಿ ಕಾಣಿಕೆಯನ್ನು ಹುಡುಗರಿಗೆ ಕೊಡ್ತಾಯಿದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಎತ್ತು ಹೊಡ್ಕೊಂಬಂದಿರೋ ಇಲ್ಲಿ ಕಮಿಟಿಯವ್ರಿಗೆ, ಕಮಿಟಿಯಿಂದ ಹೊಡ್ಕೊಂಬಂದಿರೋ ರೈತರಿಗೆ ಅವ್ರಿಗೆ ಪ್ರತಿಯೊಬ್ರಿಗೂ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ
ಅವನಿಗೆ ಕೊಡಪ್ಪ, ಅವನಿಗೆ ಕೊಡಪ್ಪ, ಹುಲಿ ಮುಂದೆ ಬೆಳವಣಿಗೆ ಆಗ್ಲಿ.
ನೋಡ್ರಿ,
ನಿಂದೆಲ್ಲ ಆಯ್ತಾ?
ಹಾಗೆ ಇನ್ನೂ ಇದ್ದಾವೆ, ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ.
ರಾಜ ಹುಲಿ ನಿಂತ್ಕೊ ಅಲ್ಲಿ.
ನೋಡಿ ಸ್ನೇಹಿತರೆ, ಹೀಗೆ ಪಾಪ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣ ಇನ್ನು ಮುಂದೆ ಇದ್ದಾವೆ ನೋಡಿ. ರೈತರಿಗೆ ಹುಡ್ಕೊಂಬಂದವ್ರು ಅವ್ರ ಎತ್ತುಗಳ ಹತ್ರ ಅವ್ರ ನೆನಪಿನ ಕಾಣಿಕೆಯಾಗಿ ಸ್ಮಾರಕ ಅವ್ರ ಜ್ಞಾಪಕ ಇಟ್ಕೊಳ್ಳಿ ಅಂತೇಳಿ ಹೃದಯಪೂರ್ವಕದಿಂದ ಕೊಡ್ತಾ ಇದ್ದಾರೆ. ಬನ್ನಿ, ಹಾಗೆ ಇನ್ನೂ ತೋರಿಸ್ತೀನಿ. ಇನ್ನೂ ಓರಿಗಳಿದ್ದಾವೆ, ಹಾಗಾಗಿ ತೋರಿಸ್ತಾ ಇರ್ತೀನಿ
ಸಪ್ರೇಟ್ ಸಪ್ರೇಟ್ ಒಂದೇ
ನೋಡಿ ಈ ಥರ. ಬನ್ನಿ, ಇನ್ನು ಮುಂದೆ ಒಬ್ಬೊಬ್ಬ ರೈತರ ಹತ್ರ ಹೋಗಿ ಒಬ್ಬೊಬ್ರದ್ದು ಒಬ್ಬೊಬ್ರು ಓರಿಗಳ ಹತ್ರ ಹೋಗಿ ಕೊಡ್ತಾ ಇದ್ದಾರೆ ನೋಡಿ.
ನಿಧಾನ ನಿಧಾನ ನಿಧಾನ, ಗಾವ್ರು ಗಾವ್ರು ಪಡ್ತಿದ್ವಿ.
ಮಾತಾಡು.
ನಮ್ಮ ಅಂಬರೀಷ್ ಅಣ್ಣವ್ರ್ಕ ಒಳ್ಳೆ ಧನ್ಯವಾದಗಳಪ್ಪ. ಒಳ್ಳೆ ಅನುಕೂಲ ಮಾಡಿದ್ನಪ್ಪ. ತಿಂಡಿ ನೀರು ಮೇವು ಎಲ್ಲ ಸೌಕರ್ಯಗಳು ಮಾಡಿದ್ನ.
ಇಷ್ಟು ವರ್ಷದ ಜಾತ್ರೆಗಳಲ್ಲಿ ಈ ಜಾತ್ರೆ ಏನು ಅನಿಸ್ತು ನಿಮ್ಗೆ?
ಈ ಜಾತ್ರೆಗೆ ಒಳ್ಳೆ ಅನುಕೂಲ ಆಯ್ತು,
ನೋಡ್ರಿ ಈ ಥರ,
ಒಳ್ಳೆ ಅನುಕೂಲ ಮಾಡಿದ್ನಪ್ಪ ಮಹಾನುಭಾವ.
ನೋಡಿ ಈ ಥರ ಅಂಬರೀಷ್ ಅಣ್ಣನಿಗೆ ಹೊಗಳ್ತಾ ಇದ್ದಾರೆ ಅಣ್ಣ ಅವರು.
ಒಂದು ಖುಷಿ ಆಯ್ತಲ್ಲ ನಿಮ್ಗೆಲ್ಲ?
ತುಂಬ ಖುಷಿ ಆಗುತ್ತೆ.
ಅದು ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಖುಷಿ ಆಗ್ಲಿ.
ಹೀಗೆ ಮುಂದೆ ತೋರಿಸ್ತೀನಿ ಬನ್ನಿ.
ಯಾರು ಅನ್ನೋದೇ ಯಾರು ನಿಮ್ಮ ಬಣ ಬಾಯ್ ಇಲ್ಲಿ ಬರ್ತೀಯ, ಅಲ್ಲೇ ಇರ್ತೀಯ ಪಾಪ.
ನೋಡಿ
ಪಟ್ಕಾದಿ ಯಾರು ಕೊಟ್ಕೊಂಡ್ರ ರಾಮ ಬೋರ್ಡು
ನೋಡಿ ಈ ಥರ ರೈತರಿಗ ನೆನಪಿನ ಕಾಣಿಕೆ ಅಂಬರೀಷ್ ಅಣ್ಣನವ್ರ ಕಡೆಯಿಂದ ಮತ್ತು ಅವ್ರ ಸಂಘದ ವತಿಯಿಂದ.
ನಿಮ್ಮ ಹೆಸರಾ?
ನೋಡಿ, ಇದು ಜರ್ಸಿ ಹೋರಿ, HF ಹೋರಿ ನೋಡ್ರಿ.
ಯಾವ್ರಣ್ಣ? ಹೆಗ್ಡೇಲಿ. ಹೆಗ್ಡೇಲಿ ನಮ್ಮ ಪಂಚಾಯತ್ ಬೇರೆ.
ನೋಡ್ರಿ, ಒಬ್ಬೊಬ್ಬರಿಗೆ ಅವರವರ ನೆನಪಿನ ಕಾಣಿಕೆ ಮತ್ತು ಅವರು ನೆನೆಸ್ಕೊಬೇಕು.
ಅಣ್ಣ ನಿಮ್ದು ಹೆಗ್ಡೇಲಿ.
ಪಾಪ ರೈತರು ಹೇಳಿದ್ರು, ಅಣ್ಣ ಯಾರು ಈ ಕಮಿಟಿಯಲ್ಲಿ ಫಸ್ಟ್ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಗೆ ಇಲ್ಲಿ ಬೋರಿಗಳ ಹತ್ರ ನಿಲ್ಲಿಸಿ ನಮ್ಗೆ ಈ ನೆನಪಿನ ಕಾಣಿಕೆ ಕೊಡ್ತಾರೆ, ಇದೇ ನಮ್ಗೆ ಖುಷಿ ಅಂತ ಹೇಳಿದ್ರು. ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ?
ನಮಗೂ ಅಂತ ಇವರೆಲ್ಲ ಪ್ರೋತ್ಸಾಹ ಮಾಡುತ್ತೆ, ಒಳ್ಳೆ ಅದೇ ಹಳ್ಳಿಕಾರ್ ಬೆಳೀಲಿ, ಒಂಥರ ಎಲ್ಲ ರೈತರಿಗೆಲ್ಲ ಉತ್ತೇಜನ ಇವರೆಲ್ಲ.
ಹೌದಣ್ಣ.
ನಮ್ಮ ಯೂತ್ಗೆ ಒಂಥರ ಪ್ರೋತ್ಸಾಹ.
ಪ್ರೋತ್ಸಾಹ.
ಪ್ರೋತ್ಸಾಹ. ಅದು ಒಂದು ನಾಲ್ಕೈದು ದಿವಸದಿಂದ.
ಯುವಕರ ಮಾದರಿಯಾಗಿ ನಿಂತಿದ್ದಾರೆ ಅಣ್ಣವರು.
ಹೌದೌದು, ಒಂದು ನಾಲ್ಕೈದು ದಿವಸದಿಂದ ಮೇವು ವಿತರಣೆ ಮಾಡಿದ್ದಾರೆ.
ಹೌದು.
ಅದು ಒಂದು ರೈತರ ಪ್ರೋತ್ಸಾಹ.
ಈ ಸರಿ ಜಾತ್ರೆಯಲ್ಲಿ ನಿಮ್ಗೆ ಏನು ಅನಿಸ್ತು?
ಅಂದರೆ ಏನಂದರೆ ಎಲ್ಲ ಸೌಲಭ್ಯಗಳು ಚೆನ್ನಾಗಿದ್ದಾವೆ.
ಸಕಲ ಸೌಲಭ್ಯಗಳು ಚೆನ್ನಾಗಿದ್ವು, ಊಟ ತಿಂಡಿಯಿಂದ ಹಿಡಿದು ಮೇವಿಂದ ಹಿಡಿದು ಆರೋಗ್ಯ ವ್ಯವಸ್ಥೆಯಿಂದ.
ಹೌದು ಹೌದು. ಘಾಟಿ ಜಾತ್ರೆ ಯಾವುದೇ ತೊಂದರೆ ಇಲ್ಲದೆ ನಡ್ಕೊಂಬಂದೈತೆ ಘಾಟಿ ಜಾತ್ರೆ. ಅಣ್ಣ ಅವ್ರ ಪಾಪ.
ಇನ್ನು ಮುಂದಿನ ಥರ ಇದೇ ಥರ ಇರಲಿ ಅಂತ ಆಶಿಸ್ತೀರಿ.
ಹೌದು ಸರ್, ಹೌದು, ಇನ್ನೂ ಹೆಚ್ಚಾಗಿ ಜನ ಸೇರಲಿ ಮತ್ತು ನಮ್ಮ ಹಳ್ಳಿಕಾರ್ ಚೆನ್ನಾಗಿ ಬೆಳೀಲಿ ಅನ್ನೋ ನಮಗೊಂದು ಆಸೆ ಸರ್.
ಹಾಂ, ಸರಿ ಅಣ್ಣ, ಹಾಗೆ ಮುಂದೆ ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ
Thanks sir.
Thank you. ಅದು ಯೂಟ್ಯೂಬರ್ ಒಂದು ಪಿಕ್ಚರ್ ಟೋಪಿ. ಯಾವ್ರಣ್ಣ?
ಅಣ್ಣ, ಯಡಳ್ಳಿ.
ಬೀಜದವ್ರಿಗೆ ಇದನ್ನ?
ಇದು 7 ತಿಂಗಳ ಕರ.
ಹಾಂ ಹಾಂ ಹಾಂ, ರೆಡಿ ಮಾಡ್ತಾ ಇದ್ದೀರಾ?
ಯಡಳ್ಳಿ. ಹಾಂ,
ನೋಡಿ, ಈ ಥರ ವ್ಯವಸ್ಥೆ ಮಾಡಿದ್ದಾರೆ ಅಣ್ಣ,
ತುಂಬ ಎಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ ಅಣ್ಣ.
ಹೌದಾ?
ಹಳ್ಳಿ ಘಾಟಿನಲ್ಲಿ ನೀರಿನ ವ್ಯವಸ್ಥೆನೂ ಅಷ್ಟೇ, ಬಂದ ಜನಗಳಿಗೆ ರೈತರಿಗೆಲ್ಲನೂ ಅಷ್ಟೇ, ತಿಂಡಿ ವ್ಯವಸ್ಥೆನೂ ಅಷ್ಟೇ, ಸೌಕರ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಯಾಕಂದರೆ ಹಳ್ಳಿ
ಹಳ್ಳಿ ರೈತರು ಉಳಿಸ್ಬೇಕು ಫಸ್ಟ್.
ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಸೌಲಭ್ಯನೂ ಇಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ.
ಹಳ್ಳಿ ರೈತರು ಮೂಲಭೂತ. ಈಗ ನಮ್ಮ ಮೂಲ ಅಜೆಂಡ ಏನು ಗೊತ್ತಣ್ಣ, ಹಳ್ಳಿ ರೈತರಿಗೆ ಮೂಲಭೂತ ಸೌಕರ್ಯಗಳು ಕೊಡೋದೇ ಮೂಲ ಅಜೆಂಡಾ.
ಅದೊಂದು ಮೇನ್ ಮೇನ್ ಅದೇ ಅಣ್ಣ, ಬೇಕಾಗಿರೋದು.
ಅದರಿಂದ ಹಳ್ಳಿಕಾರ್ ಉಳಿತದೆ. ಈಗ ನೀವು ಬರ್ತೀರಲ್ವ ಅಲ್ಲಿಂದ, ಇಲ್ಲಿ ಬಂದಾಗ ನಿಮ್ಗೆ ಹುಲ್ಲು ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ತಿಂಡಿ ಊಟದ ವ್ಯವಸ್ಥೆ ಮಾಡಿದ್ರೆ ನಾಳೆ ದಿನ ನಿಮ್ಮ ಮನ್ಸಲ್ಲಿ ಏನು ಬರುತ್ತೆ ಹೇಳಿ, ಏ ಇನ್ನೊಂದು ಜೊತೆ ತಗೊಂಡು ಹೋಗೋಣ, ಅಲ್ಲಿ ಹುಲ್ಲು ಕೊಡ್ತಾರೆ, ಊಟ ಕೊಡ್ತಾರೆ, ಎಲ್ಲ ಬರ್ತಾರೆ.
ಕರೆಕ್ಟ್ ಕರೆಕ್ಟು, ಕರೆಕ್ಟ್ ಕರೆಕ್ಟು. ಎಲ್ಲರೂ ಅಷ್ಟೇ, ಎಲ್ಲ ಎಲ್ಲ. ಯಾಕಂದ್ರೆ ಇಲ್ಲಿನ ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ, ನಮ್ಗೆ ಅದೇ ಬೇಕಾಗಿರೋದು.
ಹಾಂ
ಯಾಕಂದ್ರೆ ಯಾವಾಗ ನಾವು ಅದನ್ನ ಫುಲ್ಫಿಲ್ ಮಾಡ್ತೀವ ಅತಿ ಹೆಚ್ಚಿಗೆ.
ಅಣ್ಣ, ಇಲ್ಲಿ ಎಂಕರೇಜ್ ಕೊಟ್ಟಷ್ಟು ಜನಗಳಿಗೆ ತುಂಬ ಸೌಲಭ್ಯ ಚೆನ್ನಾಗಿದ್ರು ಹೋಗಿತ್ತಾಗ ಎಲ್ಲ ಚೆನ್ನಾಗಿರ್ತದೆ ಅನ್ನೋದು ಒಂದು ಅನುಕೂಲ ಚೆನ್ನಾಗಿರ್ತದೆ.
ಹಾಂ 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 ಹಾಂ
ಯಾಕಂದರೆ ಬಂದು ರೈತರಿಗೂ ಖುಷಿಯಾಗಿರ್ತಾರೆ,
ಹಾಂ,
ನಿಮಗೂ ಸಂತೋಷ ಆಗುತ್ತೆ.
ಸಂತೋಷ ಆಗುತ್ತೆ.
ಓಕೆ, thank you.
Thank you.
ಹ್ಞೂ
ನೋಡಿ, ಇದೇ ಥರ ಇನ್ನೂ ಓರಿಗಳಿದ್ದಾವೆ ನೋಡಿ, ಅವ್ರವ್ರ ರೈತರನ್ನ ಅವ್ರವ್ರ ಓರಿಗಳ ಹತ್ರ ಕರ್ಕೊಂಬಂದು ಕಾಣಿಕೆಯಾಗಿ ವಿತರಿಸ್ತಾ ಇದ್ದಾರೆ.
ಯಜಮಾನ್ ನೋಡು, ತಗೊಂಬ. ಯಾವೂರು? ಯಾವ್ರಣ್ಣ? ಬಾ, ನನ್ನ ಫ್ರೆಂಡ್ ನೀನು. ಇಲ್ಲ, ಹೆಂಗ ಹತ್ತಿರ ತಗೋಣ. ಹೆಂಗಿತ್ತಣ್ಣ ಜಾತ್ರೆ ಎಲ್ಲ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಹಾಂ, ವ್ಯವಸ್ಥೆ
ವರ್ಷ ವರ್ಷಕ್ಕಿಂತ ಈ ಸಾರಿ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು.
ಏನೇನು ವ್ಯವಸ್ಥೆ ಆಗಿತ್ತಣ್ಣ?
ಮೇವು ಕೊಟ್ರಿ, ನೀರು ಕೊಟ್ರಿ, ಊಟ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟಿದ್ದೀರಿ.
ಹಾಂ, ಓಕೆ ಅಣ್ಣ, ಚೆನ್ನಾಗಿತ್ತಣ್ಣ. ಹಾಂ, ಅಣ್ಣ ಯಾವ್ರಣ್ಣ?
ನಮಸ್ತೆ,
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮದು ಕರಬಳ್ಳಿ ಅಂತ ರೋಡ್ ಇರೋದು
ಹಾಂ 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 ಹಾಂ, ಸರಿ.
ಭಾಳ ಚೆನ್ನಾಗಾಯಿತು.
ವ್ಯವಸ್ಥೆಗಳ.
ನೀರು ಕೊಟ್ಟಿದ್ದೀರ, ಮೇವು ಕೊಟ್ಟಿದ್ದೀರ, ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದೀರ.
ಹಾಂ ಹಾಂ,
ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಮ್ದೊಂದು ಖುಷಿ. ಇನ್ನೂ ನಿಮಗೆ ಒಳ್ಳೆ ಇದು ಕೊಟ್ಟು ಇನ್ನು ಬೆಳೆಸಲಿ ಅನ್ನೋದೇ ನಮ್ಗೊಂದು ಆಸೆ.
ಓಕೆ ಅಣ್ಣ, thanks ಅಣ್ಣ, thanks thanks.
Thanks.
ಯಜಮಾನ್ರೆ ಯಾವ ಊರು?
ನಾವು ಸಂತೆ ಕರೀಲಿ ಸರ್.
ಹಾಂ ಹಾಂ, ಹೌದಾ?
ಸಂತೆ ಕಲ್ಲಳ್ಳಿ
ಸಂತೆ ಕಲ್ ಚೆನ್ನಾಗಿತ್ತು ಸರ್,
ಹೆಂಗಿತ್ತು ಜಾತ್ರೆ ಎಲ್ಲ ಈ ಸರಿ?
ಕೈವಾರ.
ಹಾಂ,
ಚೆನ್ನಾಗಾಯ್ತು.
ಅಣ್ಣ, ಇನ್ನು ಸ್ವಲ್ಪ ಹಿಂದೆ ಬಂದ್ಬಿಟ್ರಿ.
ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹುಲ್ಲದ್ದು
ಊಟದ ವ್ಯವಸ್ಥೆ ಹುಲ್ಲುದ್ದು ನಾನು 60-70 ವರ್ಷ ನನ್ನ ಇವತ್ತಿಲ್ಲ ಇಷ್ಟು
ಅಣ್ಣ? ಹೌದಾ ಅಣ್ಣ? ಏನೇನು ವ್ಯವಸ್ಥೆ ಮಾಡಿದ್ರಣ್ಣ?
ನೀರು, ಊಟ, ಮೇವುಗಳು ಎಷ್ಟು ಮಾಡಿದೆ.
ಹಾಂ ಹಾಂ ಹ್ಞೂ, ಓಕೆಣ್ಣ, ಓಕೆಣ್ಣ, ಒಳ್ಳೇದಾಗಲಿ ನಿಮಗೆ. ಹಾಂ, ಬರಲಿ, ವರ್ಷ ವರ್ಷ ನೀವು ಘಾಟಿಗೆ ಬರಬೇಕು, ನೀವು ನೋಡಬೇಕು.
ಹಾಂ, ವರ್ಷ ವರ್ಷ ಬರ್ತೀವಿ ಸರ್ ನಾವು.
ಆಯ್ತು ಆಯ್ತು ಅಣ್ಣ, ಓಕೆ ಅಣ್ಣ, ಅಣ್ಣ. ಯಾವೂರಣ್ಣ?
ನಮ್ದು ಹೊಸಕೋಟೆ ತಾಲೂಕು.
ಹಾಂ, ಕುದ್ರಳ್ಳಿ, ಹೊಸಕೋಟೆ ತಾಲೂಕು ಕುದ್ರಳ್ಳಿ. ಹೆಂಗಿತ್ತಣ್ಣ ಇಲ್ಲಿ ಘಾಟಿ ಜಾತ್ರೆ?
ಚೆನ್ನಾಗಿದೆ ಅಣ್ಣ.
ಹಾಂ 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 ಹಾಂ
ಮೇವು, ನೀರು, ಊಟ ಎಲ್ಲ ಚೆನ್ನಾಗಿ ಅನುಕೂಲ.
ಹಾಂ,
ಜನ ರೈತರಿಗೆ ಚೆನ್ನಾಗಿ ಅನುಕೂಲ ಮಾಡ್ತಾರೆ.
ಅದೇ ನಮ್ಮ ಉದ್ದೇಶ. ಯಾಕಂದ್ರೆ ಹಳ್ಳಿ ರೈತರು ಮೂಲಭೂತ ಸೌಕರ್ಯಗಳು ಕೊಟ್ರೆ ನಾಳೆ ದಿನ ಹಳ್ಳಿಕಾರ ಆಟೋಮೆಟಿಕ್ ಆಗಿ ಉಳಿತದಿಲ್ಲಣ್ಣ.
ಹೊಡಿತಾರೆ.
ನಿಮ್ಮಂಥವ್ರಿಗೆ ನಾವು ಬರ್ತಕ್ಕಂಥವ್ರಿಗೆ ಹುಲ್ ಕೊಟ್ಟು, ನೀರು ಕೊಟ್ಟು, ಊಟ ಕೊಟ್ರೆ ನೀವು ಇನ್ನೂ ಒಂದ್ ಜೊತೆ ಹಾಕೋ ಬರ್ತೀರಿ ಇಲ್ವಣ್ಣ?
ಯಾವ ಜಾತ್ರೆಯಲ್ಲೂ ಇಲ್ಲ ಅಣ್ಣ ಇಷ್ಟು ಮಾತ್ರ.
ಹಾಂ
ನಮ್ಮ ಸಪ್ಲಮನಿ ಇದರಲ್ಲೇ ಇಲ್ಲ, ಇಲ್ಲಿ ಚೆನ್ನಾಗಿ ಕೊಡ್ತಾರೆ.
ಹಾಂ ಹಾಂ, ಓಕೆ ಅಣ್ಣ, thanks ಅಣ್ಣ. ನೆಕ್ಸ್ಟ್ ಬರ್ರಿ, ಇನ್ನೂ ಚೆನ್ನಾಗಿ ಮಾಡೋಣ.
ಹ್ಞೂ, ಆಯ್ತು.
ಬಾಣ.
ಬರ್ತಾ ಇದ್ದೀನಿ ನಾನು, ಒಂದು ನಿಮಿಷ ಮಾತಾಡ್ತೀನಿ.
ಹ್ಞೂ, ಮಾತಾಡ್ರ ನಾವು ನಿಮಗೆ ಇರೋದು.
ಮಾತಾಡೋಣ, ಮಾತಾಡ್ಬೇಕು, ಮಾತಾಡೋರ್ ಬೇಕು.
ಇವತ್ತು ಘಾಟಿ ಜಾತ್ರೆಯಲ್ಲಿ ರಾಸುಗಳ ಒಂದು ಸೆಲೆಕ್ಷನ್ನು, ಅದಕ್ಕೆ ನಮ್ಮ ರೈತ ಬಂದು ಅಂಬರೀಶ್ ಅವ್ರು ಬಂದಿದ್ದಾರೆ. ಇವ್ರು ನೋಡಿ ಸೆಲೆಕ್ಷನ್ ಹಾಕ್ ಮುಂಚೆನೆ ಜನಗಳಿಗೆಲ್ಲ ಸಮಾಧಾನವಾಗಿ ಬಹುಮಾನ ಕೊಡ್ತಾ ಇದ್ದಾರೆ. ಅವರ ಹಳ್ಳಿಕಾರ ಪ್ರೇಮ ಎತ್ತಿ ತೋರಿಸ್ತಾ ಇದೆ. ಅಂದರೆ ಏನೇ ಆಗಲಿ ಈ ಒಂದು ದಿಶೆಯಲ್ಲಿ ಘಾಟಿ ಜಾತ್ರೆಗೆ ಬರುವಂಥ ಜನಕ್ಕೆ ಊಟೋಪಚಾರ ಮಾಡಿಸೋದಕ್ಕೆ ನಮ್ಮ ದೇವಸ್ಥಾನ, ಗೋಗಳಿಗೆ ಮೇವು ಕೊಡೋದ್ರಲ್ಲಿ ಅಂಬರೀಷು ಮಾದರಿ ಆಗಿದ್ದಾರೆ. ಮುಂದೆ ಮುಂದೆ ದಾನವಂತರು ಬಂದು ಇನ್ನೂ ಅನೇಕ ಜನಕ್ಕೆ ಊಟೋಪಚಾರಗಳು, ಮೇವುಗಳು ಕೊಟ್ಟು, ನೀರುಗಳು ಸವಲತ್ತು ಮಾಡಿ ಜಾತ್ರೆನ ಒಂದು ಪಕ್ಕಕ್ಕೆ ಹಾಕಿ ಚೆನ್ನಾಗಿ 2 ದಿವಸ ಜಾಸ್ತಿ ಜಾತ್ರೆ ನಡೆಯಂಗೆ ಮಾಡಿದ್ರೆ ನಿಮ್ಮಂಥವರು ಹಳ್ಳಿಕಾರ ತಳಿ ಸಾಕಂಥವ್ರಿಗೆ ಒಂದು ಮಾದರಿ ಆಗ್ತೀರಿ. ನಿಮ್ಮ ಪ್ರೋತ್ಸಾಹ ಎಲ್ರಿಗೂ ಸಿಗ್ತದೆ ಅಂದ್ಬಿಟ್ಟು ನಿಮಗೂ ಇಲ್ಲಿ ನೆರೆದಿರೋಂಥ ಹಳ್ಳಿಕಾರ ಪ್ರೇಮಿಗಳಿಗೂ ನಾನು ವಂದನೆಗಳನ್ನ ತಿಳಿಸ್ತೀನಿ.
ತುಂಬ ಧನ್ಯವಾದಗಳಣ್ಣ. ನೋಡಿ, ಈ ಥರ ಪಾಪ ರೈತರು ಆಡಿ ಹೊಗಳ ಮಾತಾ ಅವ್ರ ಮಾತುಗಳಲ್ಲಿ ಹೊಗಳ್ತಾರೆ, ಅದಕ್ಕೆ ತುಂಬ ಸಂತೋಷ ಪಡಬೇಕು. ಬನ್ನಿ ಅಣ್ಣ ಇನ್ನು.
ಯಾಕಂದ್ರೆ ಹಳ್ಳಿ ರೈತರಿದ್ರೆ ಹಳ್ಳಿ ಕಾರ. ಸೊ ಆ ದೃಷ್ಟಿಯಿಂದ ನಾವು ಫಸ್ಟ್ ಹಳ್ಳಿ ರೈತರಿಗೆ ಏನೆಲ್ಲ ಪ್ರೋತ್ಸಾಹ ಕೊಡ್ಬೋದು ಅದು ಕೊಟ್ಟರೆ ಅವರೇ ಹಳ್ಳಿ ಕಾರ್ ಉಳಿಸ್ತಾರೆ.
ಹೌದಣ್ಣ, ಹೌದಣ್ಣ, ಅದಂತೂ ನಿಜ.
ಯಾವ್ದಣ್ಣ? ಹಾಂ, ಹೆಂಗಿತ್ತಣ್ಣ ಜಾತ್ರೆ?
ಸೂಪರ್ ಆಗಿತ್ತು ನೀವು ಮಾಡಿರೋ ಕೆಲಸ. ಯಾರು ಲೆಕ್ಕ ಇಡೀ ಜಿಲ್ಲೆಗಳೆಲ್ಲ ಜಿಲ್ಲೆಗಳೆಲ್ಲ
ಹಾಂ ಹಾಂ ಅಣ್ಣ,
ಔಟ್ ಆಫ್ ಇದ್ರಾಗ ನಿಮ್ದು ಹೆಸರು ಇರ್ತದೆ. ಆ ಥರ ಮಾಡಿದ್ರು, ಆ ಥರ ಮಾಡಿದ್ರಣ್ಣ ನೀವು.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಅಣ್ಣ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡೋಣ.
ಆಯಿತು,
ಹಾಂ,
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದಾಗುತ್ತೆ.
ಒಳ್ಳೇದಾಗ್ತದೆ. ನೆಕ್ಸ್ಟ್ ವರ್ಷನೂ ಬನ್ನಿ, ನಾನು ಇದ್ದೇ ಇರ್ತೀನಿ.
ಆಯ್ತು, ಬರ್ತೀವಿ, ಬಂದೇ ಬರ್ತೀವಿ ನಾವು.
ನಿಮ್ಗೆ ಏನು ಬೇಕೋ ಅದು ಸೌಕರ್ಯ ಮಾಡ್ಕೊಡ್ತೀನಿ.
ಒಳ್ಳೆ ಸವಲತ್ತು ಮಾಡಿದ್ರಿ ನೀವು.
ಬಾ ನೀನು, ಬಾ ಕಣ, ಎಲ್ಲ ಒಂದೇ. ಬಾ ಅಕ್ಕಪ್ಪ ಇಷ್ಟ. ಯಾವ್ರಣ್ಣ? ಹೆಂಗಿತ್ತು ಈ ಸರಿ ಸೌಕರ್ಯ ಎಲ್ಲ? ಹಾಂ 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 ಓಕೆ. ಏನು ಹೆಸರು? ಒಳ್ಳೇದಾಗಲಿ. ಯಾವ್ರಣ್ಣ? ಎಲ್ಪಾಳ್ಮಿ. ಹೀರೋ ಇಟ್ಕೋ ಪುಟ್ಕ. ಏನ್ ಯಜಮಾನ ಎಕಡೆ ಬಾ. ರಾಪ ಯಜಮಾನ ಜಲ್ದಿ.
ಯಜಮಾನ್ರಿಗೆ.
ಯಜಮಾನ್ ತಗೋರು ಒಂದು ಮಾತು ಮಾತಾಡಿ ಅಲ್ಲ. ಬಾಣ ಹೆಂಗಿತ್ತು ಈ ಸರಿ ಜಾತ್ರೆ? ಬಾಣ ನಮ್ಮ ಭಾಗದ ಯಾರೇ ಇರಲಿ, ಈ ಸುತ್ತಮುತ್ತಲಿರ್ತಕ್ಕಂಥ ರೈತರು ಒಳ್ಳೆ ಬೀಜದೋರಿ ಸಾಕಿದ್ದಾರೆ. ದಯವಿಟ್ಟು ಕ್ರಾಸಿಂಗ್ಗೆ ಮತ್ತೊಂದಕ್ಕೆ ಇಲ್ಲೇ ghatisubrahmanya ಹತ್ರದಲ್ಲೇ ಇರ್ತಕ್ಕಂಥ ಗೆದ್ಲಿಪಾಳ್ದವ್ರು ಇವರು. ಸೊ ಈ ರೈತರು ಸುಮಾರು ವರ್ಷಗಳಿಂದ ಬೀಜದೋರಿ ಸಾಕೊಂಡು ಬಂದಿದ್ದಾರೆ. ಸೊ ಯಾರೇ ಆಗಲಿ ಇವರು ನಂಬರ್ ಹೇಳ್ತಾರೆ, ಆ ನಂಬರ್ಗೆ ನಿಮಗೆ ಕ್ರಾಸಿಂಗ್ ಬೇಕಾದರೆ ಇವ್ರ ನಂಬರ್ಗೆ ಫೋನ್ ಮಾಡಿಕೊಂಡು ಖಂಡಿತ ಬನ್ನಿ. ನನಗೂ ಕೂಡ ಫೋನ್ ಮಾಡಿ, ನಾನು ಕೂಡ ಅವ್ರ ಮಾಹಿತಿಯನ್ನು ಕೊಡ್ತೇನೆ. ಇವತ್ತು ಇಂಥ ghatisubrahmanya ಅಕ್ಕಪಕ್ಕದಲ್ಲಿ ಯಾವುದೂ ಇಲ್ಲ, ನಿಯರೆಸ್ಟ್ ಅಂದರೆ ಇವ್ರದ್ದಿದೆ ghatisubrahmanya ಅಕ್ಕಪಕ್ಕದಲ್ಲಿ. ಸೊ ದಯವಿಟ್ಟು ಅವ್ರ ನಂಬರ್ ಹೇಳ್ತಾರೆ, ಅವರ ಡೀಟೇಲ್ಸ್ ಹೇಳ್ತಾರೆ, ಹೇಳೋಣ. ನಿಮ್ದು ಯಾವ ಊರು?
ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತೇಳಿ. ನಾನು ನಿಮ್ಮ ನಂಬರ್ ಹೇಳ್ರಿ.
9743180989.
ನೋಡಿ, ಯಾರಾದರೂ ಬೀಜದವರಿಗೆ ಬೇಕಾಗಿದ್ದರೆ ಸಂಪರ್ಕಿಸಿ ದಯವಿಟ್ಟು ಈ ನಂಬರ್ಗೆ. ಎಲ್ಲಿದ್ದರೂ ಸರಿ ಈ ಘಾಟಿ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ವ್ಯವಸ್ಥೆ ಮಾಡಿದ್ದಾರೆ.
ಗೆದ್ಲುಪಾಳ್ಯ.
ನೋಡಿ, ಅಂಬರೀಷ್ ಅಣ್ಣವ್ರು ತಿಳಿ ಹೇಳಿದ್ರು ಇವತ್ತು, ಅದಕ್ಕಾಗಿ ಈ ನಂಬರ್ ಕೊಡಿಸಿದ್ದೀನಿ ನಿಮಗೆ. ಯಾರಾದರೂ ಬೇಕಾಗಿರೋರು ದಯವಿಟ್ಟು ಸಂಪರ್ಕಿಸ್ಬೋದು. ಎಲ್ಲರೂ ಸಹ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಸಂಪರ್ಕಿಸಿ.
ಯಾಕಂದರೆ ಕಮ್ಮಿ ರೇಟಲ್ಲೇ ಕ್ರಾಸಿಂಗ್ ಮಾಡಿಕೊಡ್ತಾರೆ ಒಳ್ಳೆ ರೈತರು. ಯಾಕಂದ್ರೆ ಒಳ್ಳೆ ಹೋರಿ ಕಟ್ಟಿದ್ದಾರೆ, ಒಳ್ಳೆ ಹಳ್ಳಿಕಾರ ತಳಿಗಳು ಹುಟ್ಟತಕ್ಕಂಥ ಒಂದು ಬೀಜದೋರಿ ಅದು.
ನೋಡಿ
ದಯವಿಟ್ಟು ಇಡೀ ನಮ್ಮ ಸುತ್ತಮುತ್ತಲ ತಾಲೂಕವರಾಗಿರ್ಬೋದು, ನಮ್ಮ ಜಿಲ್ಲೆಯವರಾಗಿರ್ಬೋದು, ಎಲ್ಲರೂ ಕೂಡ ಇವ್ರ ಹತ್ರ ಬಂದು ಕ್ರಾಸಿಂಗ್ ಮಾಡಿಸ್ಕೊಳ್ಳಿ. ಒಳ್ಳೆ ಕರುಗಳು ಹುಡ್ತವೆ ಅಂತ ಹೇಳಕ್ ಬಯಸ್ತೇನೆ.
ನೋಡಿ, ಅಂಬರೀಷ್ ಅಣ್ಣವರು ಸಹ ಒಳ್ಳೆ ಮಾಹಿತಿನ ವಿವರಿಸಿದ್ರು. ನೋಡಿ, ಆ ಬೀಜದವರಿ ಹೇಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ,
ಎಷ್ಟಲ್ಲ ಅನ್ನೋದು?
ದಯವಿಟ್ಟು ನಾಲ್ಕಲ್ಲಾಗಿದೆ ನೋಡ್ಕೊಳ್ಳಿ.
ನಾಲ್ಕಲ್ಲು. ನಾಲ್ಕಲ್ಲು.
ಯಾರಾದರೂ ಕ್ರಾಸಿಂಗ್ ಬೇಕಾಗಿದ್ರೆ ದಯವಿಟ್ಟು ಸಂಪರ್ಕಿಸಿ.